ಅಗರ ಮಾಂಬಳ್ಳಿ ಹಿಂಡಿಮಾರಮ್ಮದೇವಾಲಯದ 20ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಅದ್ದೂರಿಯಾಗಿ ನಾಳೆ ಜರುಗಲಿದೆ. ನಾಳೆ ಯಳಂದೂರು ತಾಲೂಕಿನ ಅಗರ ಮಾಂಬಳ್ಳಿ ಗ್ರಾಮದ ದೇವಾಲಯದಲ್ಲಿ ಭಾನುವಾರ ಸುಮಾರು 20,000 ಭಕ್ತರು ಆಗಮಿಸುವ ನಿರೀಕ್ಷೆ ಇದ್ದು, ಎಲ್ಲರಿಗೂ ಅನ್ನ ಸಂತರ್ಪಣೆ ನೆರವೇರಲಿದೆ ಎಂದು ನಾಡೋದ್ದೇಶ ಯಜಮಾನರು ತಿಳಿಸಿದರು. ಸುಮಾರು 18 ಜೊತೆ ನವಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಗ್ರಾಮದ ಮುಖಂಡರು ತಿಳಿಸಿದರು.
ಆ ಕಡೆ ಏನಾರ ವ್ಯವಸ್ಥೆ ಮಾಡ. ಯಾವ್ದಾದ್ರು ಸರಿ ತಕೊಂಬಂದು ಜೋಡಿಸ್ಬಿಟ್ಟು ಬಿಡ್ಬಿಟ್ರೆ ಫಸ್ಟ್ ಒಂದ್ಸಲ ತುಂಬ್ಕೊಂಬಿಟ್ರೆ ಆಮೇಲೆ ಈ ಪೈಪ್ ನೋಡಿ ಈ ನೀರ ಇದ್ರವಲ್ಲ.
5 ಜೋಡಿ ಮದುವೆ ಮಾಡಿದ್ದೀವಿ. ತದನಂತರ 5 ವರ್ಷಕ್ಕೊಮ್ಮೆ ಮತ್ತೆ ಮಾಡಬೇಕು ಅಂತೇಳಿ 2019ರಲ್ಲಿ ಆವಾಗಲೂ ಕೂಡ 15 ಜೋಡಿ ಮದುವೆ ಆಯಿತು. 15ನೇ ವರ್ಷ ವಾರ್ಷಿಕೋತ್ಸವ. ಈ ಸರಿ 20ನೇ ವರ್ಷ ವಾರ್ಷಿಕೋತ್ಸವದಲ್ಲಿ ಒಂದು 25 ಜೋಡಿ ಮಾಡಬೇಕು ಅಂತ ನಾವು ಎಸ್ಟಿಮೇಟ್ ಹಾಕೊಂಡಿದ್ವಿ. ಈ ಮಧ್ಯೆ ಏನಾಗಿದೆ, ವಧುವರರಿಗೆ ಪಾಪ ವರನಿಗೆ ವಧು ಹುಡ್ಕೋದೇ ಒಂದು ಕಷ್ಟ ಆಗೋದು. ಬಂದು ಕೇಳ್ಕೊಂಡು ಹೋದ್ರೆ ಹುಡುಗಿ ಸೆಟ್ ಆಗಿಲ್ಲ, ಬರ್ತೀವಿ ಬರ್ತೀವಿ ಅಂತ ಇನ್ನೂ ಬಂದಿಲ್ಲ. ಹಾಗೂ ಈ ಗಾಡಿ ಈಗ ನಮಗೆ 18 ಬೇಡಿಕೆ ಬಂದಿದ್ದ ಬೇಡಿಕೆ, ಅದು 16 ಅರ್ಜಿಗಳು ಬಂದಿದ್ದಾರೆ, ಇನ್ನೆರಡು ಇವಾಗ ಬರ್ತಾ ಇರ್ಬೋದು. ಅದರಲ್ಲಿ ನೋಡಿ ನಾವು ಸೋಲ್ಗರ್ಗೂ ಕೂಡ ಈ ಸರಿ, ಹೋದ ಸರಿ 2 ಬಂದಿದ್ರು, ಈ ಸರಿ ಸೋಲಗರು 3 ಜೋಡಿ ಬಂದಿದ್ದಾರೆ. 8ಕ್ಕೆ 10 ಅಂತರ್ಜಾತಿಯವರು 1, BCMನವರು 1, SC 11 ಈಗ ಸದ್ಯಕ್ಕೆ ನಮ್ಮಲ್ಲಿದೆ. ಇನ್ನೂ 2 ಅರ್ಜಿಗಳು ಬರೋ ಹಂತದಲ್ಲಿವೆ. ಅದಕ್ಕೆ ಒಂದು 18 ಜೋಡಿ 20 ಮಾಡಬೇಕು ಅಂತ ಇದು ನಾವು 18 ಜೋಡಿ ಈಗ ನಾವು ಮಾಡೋಕ್ಕೆ ತಯಾರಿದ್ದೀವಿ. ನಾಳೆ ಆ ಕಾರ್ಯಕ್ರಮ ನೆರವೇರುತ್ತೆ. ತಾವು ಇದರ ಬಗ್ಗೆಗೆ ಹೆಚ್ಚಿನ ಪ್ರಚಾರ ಕೊಟ್ಟಿದ್ದೀರಿ ಮೊದಲು, ಈಗಲೂ ಕೊಡಬೇಕು ಅಂತ ಕೇಳ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಕ್ಕೆ ತಮ್ಮ ಪತ್ರಿಕಾ ಒಂದು ಕಾರ್ಯಕ್ರಮ ಮುಖ್ಯವಾಗಿರುತ್ತೆ, ಪತ್ರಿಕಾ ವರದಿಗಾರರು ಅಂತೇಳಿ.
ಯಾರು ಎ ಆರ್ ಕೃಷ್ಣ, ಈ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ನಮ್ಮ ವೆಂಕಟೇಶ್ ಅವರು ಮತ್ತು ಈ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ವಿ ಶ್ರೀನಿವಾಸ ಪ್ರಸಾದ್ ಅವರು ಜ್ಯೋತಿ ಬೆಳಗಿಸೋದು, ಮತ್ತು ನಮ್ಮ ಈ ಸಮಾಜ ಕಲ್ಯಾಣ ಸಚಿವರಾದಂಥ ಎಸ್ ಸಿ ಮಹದೇವಪ್ಪನವರು ಕ್ಯಾಲೆಂಡರ್ ಅಮ್ಮನವರ ಈ ವರ್ಷದ ಕ್ಯಾಲೆಂಡರ್ ಬಿಡುಗಡೆ, ಮತ್ತು ಮಹಾದೇವ ಶೀಲಾ ಇದು ಜಯಶ್ರೀ ಬಾದೇವರ ಅವರು ಕೂಡ ಒಂದು ದೇವಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋದು. ಇನ್ನೆಲ್ಲ ಎಲ್ಲ MLAಗಳು, ಮಾಜಿ MLAಗಳು ಮತ್ತು ಕೆಲವು ವಿಶೇಷ ಆಯನ್ವಿತರಲ್ಲಿ ಎಲ್ಲ ಒಂದು ನಮ್ಮ ಇರ್ತಕ್ಕಂಥ.